ಓಯ್ ನೋಡಿಲಿ, ಈ ಕಡೆ ನೋಡು, ನೋಡಿಲಿ, ಎದ್ದೋಳು. ಹಾಯ್ ಅನ್ನು, ಅನ್ನು, ಹಾಯ್ ಹಾಯ್.
ಇದೆಲ್ಲ ಅವನಿಗೂ ಹೊಸದು, ನನಗೂ ಕೂಡ, ಅದಕ್ಕೆ ಇಬ್ಬರಿಗೂ ನಗು. ಹಾಯ್ ಎಲ್ಲರಿಗೂ ನಮಸ್ಕಾರ, Veenalakshith ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ನಿನ್ನೆ ವಿಡಿಯೋ, ಅಂದರೆ ನಿನ್ನೆ ಭೀಮನ ಅಮಾವಾಸ್ಯೆ ಇತ್ತಲ್ಲ, ಸೊ ದೇವ್ರ ಮನೆ ಕ್ಲೀನ್ ಮಾಡಬೇಕಿತ್ತು, ಹಾಗೆ ವಿಡಿಯೋ ಮಾಡೋಣ ಅಂತ ಶುರು ಮಾಡಿದೆ. ಪೂಜೆ ಸಾಮಾನು ತೊಳಿತಿದ್ದೆ, ಅಮ್ಮ ಮಲ್ಕೋತೀನಿ ಅಂತ ಅಂದ ನನ್ನ ಮಗ, ಸೊ ಅವನ್ನ ಮಲಗಿಸ್ದೆ. ಒಂದು ಹತ್ತು ನಿಮಿಷನಾದರೂ ಬೇಕು ಅವ್ನು ಮಲ್ಗೋಕ್ಕೆ. ಇದು ನನ್ನ ಮಗನ ಹೊಸ ಸ್ಟೈಲ್ ಮಲ್ಗೋದ್ರಲ್ಲಿ. ಸ್ವಲ್ಪ ದಿನದಿಂದ ಈ ಥರ ದಿಂಬು ಇಟ್ಕೊಂಡೇ ಮಲ್ಕೋಬೇಕು ಅಂತಾನೆ. ಟೈಮ್ ಆಗಲೇ ಹನ್ನೆರಡು ಮುಕ್ಕಾಲಾಗಿತ್ತು. ಒಂದೂವರೆಯಿಂದ ಎರಡು ಅವರ್ ಮಲ್ಕೋತಾನೆ. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆಗೂ ರೆಡಿ ಮಾಡ್ಕೊಂಬಿಡೋಣ, ಅಡುಗೆನೂ ಮಾಡೋಣ ಅಂತ ಬೇಗ ಬೇಗ ಶುರು ಮಾಡಿಕೊಂಡೆ. ಸೊ ನಾನು ಹದಿನೈದು ದಿನಕ್ಕೊಂದು ಸಲ ಗೋಡೆಗಳನ್ನೆಲ್ಲ ಒರೆಸ್ಕೊಂಡು ಪೂಜೆ ಮಾಡೋದು. ಪ್ರತಿ ವಾರನೂ ಪೂಜೆ ಸಾಮಾನು ತೊಳೆದೇ ಪೂಜೆ ಮಾಡೋದು, ಆದರೆ ಗೋಡೆಗಳನ್ನೆಲ್ಲ ಪ್ರತಿ ವಾರನೂ ಒರೆಸಲ್ಲ. ನಿಧಾನ ಆದರೂ ಪರವಾಗಿಲ್ಲ, ನನಗೆ ನೀಟಾಗೇ ಇರಬೇಕು. ಈ ಥರ ಡೀಪ್ ಕ್ಲೀನ್ ಮಾಡಿದ್ರೆ ನನಗೇನಿಲ್ಲ ಅಂದು ಒನ್ ಅವರ್ ಬೇಕೇ ಬೇಕಾಗುತ್ತೆ. So one hour long video ಮಾಡೋಕ್ಕಾಗಲ್ಲ, ಅದಕ್ಕೆ ಈ ಥರ ಟೈಮ್ ಲ್ಯಾಪ್ಸಲ್ಲಿ ವಿಡಿಯೋ ಮಾಡಿದ್ದೀನಿ. ಬೆಳಗ್ಗೆನೇ ಪೂಜೆ ಮಾಡೋಕ್ಕಾಗಲ್ಲ, ನನ್ನ ಮಗ ಮಲ್ಕೊಳ್ಳೋವರೆಗೆ ಬೇರೆ ಎಲ್ಲ ಕೆಲಸ ಮಾಡಿಕೊಂಡು, ಅಂದರೆ ಮನೆ ಕೆಲಸ, ಅವನಿಗೆ ಸ್ನಾನ ತಿಂಡಿ, ನನ್ನ ಸ್ನಾನ ತಿಂಡಿ ಎಲ್ಲ ಮುಗಿಸ್ಕೊಂಡು ಅವನ್ನ ಮಲಗಿಸಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋತೀನಿ. ಸಂಜೆ ಪೂಜೆ ಮಾಡ್ತೀನಿ. ಅವನು ಎದ್ದಿದ್ದಾಗ ಮಾಡ್ಕೊಳ್ಳೋಕ್ಕೆ ನಾನು ದೇವ್ರ ಮನೆಗೆ ಹೋಗಿದ ತಕ್ಷಣ ಅವನು ನನ್ನ ಹಿಂದೆಯೇ ಇರಬೇಕು ಅಂತಾನೆ. ಸೊ ಅವನ್ನ ಹಿಡ್ಕೊಂಡು ನಾನು ಕ್ಲೀನೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಅವನ್ನ ಮಲಗಿಸ್ಬಿಟ್ಟು ಆಮೇಲೆ ನಾನೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೋತೀನಿ.
ಎರಡು ಅವರ್ ಮಲ್ಕೋತಾನೆ ಅಂದ್ಕೊಂಡ್ರೆ ಒನ್ ಅವರ್ಗೆ ಎದ್ಬಿಟ್ಟ. ಪೂಜೆ ರೂಮ್ ಕೆಲಸ ಮುಗ್ದಿತ್ತು ಅಷ್ಟೇ, ಆದರೆ ಅಡುಗೆ ಇನ್ನೂ ಶುರುನೇ ಮಾಡಿರಲಿಲ್ಲ. ತಿನ್ನೋಕೆ ಕೊಟ್ಟೆ, ತಿನ್ಕೊಂಡು ಆಟ ಆಡ್ತಿದ್ದ. ನಾನು ಅಡುಗೆ ಮಾಡಿಕೊಂಡು ಅವನ್ನ ಆಟ ಆಡಿಸ್ತಿದ್ದೆ. ಮೂಲಂಗಿ ಸಾರು, ಗೋರಿಕಾಯಿ ಪಲ್ಯ, ಹೆಸರುಬೇಳೆ ಪಾಯಸ, ಅನ್ನ ಸಾಂಬ ಅನ್ನ ಎಲ್ಲ ಮಾಡಿದ್ದೆ. ಏನಿದು ಈ ಥರ ಮಾಡಿದ್ದಾನೆ ಅಂತ ನೋಡಿದ್ರೆ ಇಯರ್ಬಡ್ಸ್ ಎಲ್ಲ ಲೈನಾಗಿ ಜೋಡಿಸ್ಕೊಂಡು ಹಿಂಗೆ ಆಟ ಆಡಿಕೊಂಡು ಎಲ್ಲ ಅಂಟ್ಕೊಂಡು ರಂಪ ಮಾಡಿಟ್ಟಿದ್ದ.
ಪಾಯಸ ಹೆಂಗೈತೆ ಮಗ್ನೆ? ಹೆಂಗೈತೆ? ಸೂಪರಾ? Okay, thank you.
ಅದಾದಮೇಲೆ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಸಂಜೆ ಆಗೋ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅವನನ್ನು ರೆಡಿ ಮಾಡಿ ನಾನು ರೆಡಿಯಾಗಿ ಪೂಜೆಗೆ, ಅಂದರೆ ಪಾದಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಬಂದು ಫ್ರೆಶ್ ಅಪ್ ಆಗಿ ಅವರು ರೆಡಿಯಾಗಿ ಪೂಜೆ ಮಾಡಿದ್ರು. ಫೋನ್ ಸರಿಯಾಗಿ ಇಡದೆ ವಿಡಿಯೋ ಕರೆಕ್ಟಾಗಿ ಶೂಟ್ ಆಗಿಲ್ಲ. ಇಷ್ಟೇ ಇವತ್ತಿನ ವಿಡಿಯೋ. ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ವೀಣಾ ಲಕ್ಷಿತ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.